ಕಬ್ಬನ್ ಪಾರ್ಕ್ನ ಪರಿಸ್ಥಿತಿ ಹೇಗಿದೆ? ಹಲವು ಮರಗಳು ಇಲ್ಲಿ ರಸ್ತೆಗುರುಳಿದಾವೆ. ಮರಗಳು ಉರುಳಿರೋದ್ರಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಮಳೆ ಬಂದ್ರೆ ಇದು ಒಂದ್ ರೀತಿಯಾದಂತಹ ಸಮಸ್ಯೆ ಬೆಂಗಳೂರಿನಲ್ಲಿ. ಮರ ರಸ್ತೆಗೆ ಬೀಳುತ್ತೆ, ವಾಹನ ಸವಾರರಿಗೂ ಸಮಸ್ಯೆ ಆಗುತ್ತೆ, ಅದನ್ನ ಕ್ಲಿಯರ್ ಮಾಡೋದು ಕೂಡ ಡಿಲೇ ಆಗುತ್ತೆ. ಇಂಥ ದೃಶ್ಯಗಳು ಮಳೆಗಾಲದಲ್ಲಿ ಸರ್ವೇ ಸಾಮಾನ್ಯ ಅನ್ನೋ ರೀತಿಯಾಗಿ ಆಗಿದೆ ಬೆಂಗಳೂರಿನಲ್ಲಿ. ಏಪ್ರಿಲ್ ಸಂದರ್ಭದಲ್ಲಿ, ಮಾರ್ಚ್ ಏಪ್ರಿಲ್ನಲ್ಲಿ ಒಣ ಮರಗಳನ್ನ ಕಡಿಯೋದು ಈ ಕೆಲಸ ಎಲ್ಲ ಮಾಡ್ತಾರೆ. ರೆಂಬೆ ಕೊಂಬೆಗಳು ಒಣಗಿದ್ರೆ ಆ ರೀತಿಯಾದಂತ ಕೆಲಸಗಳಾಗಿದೆ ಅನ್ನೋದಾಗಿಯೂ ಹೇಳ್ತಾರೆ. ಬಟ್ ಮಳೆ ಬಂದಾಗ ಇಂಥ ಸಮಸ್ಯೆ ಆಗೇ ಆಗುತ್ತೆ ಬೆಂಗಳೂರಿನಲ್ಲಿ. ಗಮನಿಸ್ತಾ ಇದ್ದೀರಲ್ಲ ಕಬ್ಬನ್ ಪಾರ್ಕ್ನ ದೃಶ್ಯ. ಇಲ್ಲಿ ಬೃಹತ್ ಮರ ರಸ್ತೆಗೆ ಉರುಳಿದೆ, ಅದನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಈಗ ರೆಂಬೆ ಕೊಂಬೆಗಳನ್ನ ಕಡಿದು ವಾಹನ ಸಂಚಾರಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಒಂದ್ ಕಡೆ ಟ್ರಾಫಿಕ್ ಜಾಮ್ನ ಸಮಸ್ಯೆ ಇದೆ, ಮತ್ತೊಂದ್ ಕಡೆಯಲ್ಲಿ ಈ ರೀತಿಯಾಗಿ
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ಮರಗಳು ಬಿದ್ದು ಅಲ್ಲಲ್ಲಿ ಬ್ಲಾಕ್ ಆಗ್ತಾ ಇದೆ. ಪರ್ಯಾಯ ಮಾರ್ಗ ಅಂತ ಹೇಳಿದಾಗ ಮತ್ತಿನ್ನಷ್ಟು ಟ್ರಾಫಿಕ್ಗಳು ಹೆಚ್ಚಾಗುತ್ತೆ. ಚಾಮರಾಜಪೇಟೆಯಲ್ಲೂ ಕೂಡ ಇಂಥದ್ದೇ ಸಮಸ್ಯೆ ಆಗಿದೆ. ಮರ ಧರೆಗುರುಳಿದೆ, ದೊಡ್ಡ ಅನಾಹುತ ತಪ್ಪಿದೆ. ವಿದ್ಯುತ್ ತಂತಿ ಸಮೇತ ಮನೆ ಮೇಲೆ ಉರುಳಿದೆ ಮರ. ರಸ್ತೆಗೆ ಅಡ್ಡಲಾಗಿ ಮರ ಉರುಳಿರೋದ್ರಿಂದ ಎಲ್ಲವೂ ಜಖಮಾಗಿದೆ. ಬಟ್ ಅದೃಷ್ಟವಶಾತ್ ಯಾರಿಗೂ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಿಲ್ಲ. ವಿದ್ಯುತ್ ತಂತಿ ಇತ್ತು. ಐದನೇ ಮುಖ್ಯ ರಸ್ತೆ ಬಂದಾಗಿ ಇದೀಗ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಒಳಚರಂಡಿ ಕಾಮಗಾರಿಯಿಂದ ರಸ್ತೆಯನ್ನ ಅಗದಿದ್ರು ಗುತ್ತಿಗೆದಾರರು. ಬುಡ ಸಮೇತ ಮನೆ ಮೇಲೆ ಇದೀಗ ಬೃಹತ್ ಮರ ಉರುಳಿ ಬಿದ್ದಿದೆ. ಇದು ಕೆಲವು ಕಡೆ ಇರುವಂತಹ ಸಮಸ್ಯೆ. ರಸ್ತೆ ಕಾಮಗಾರಿ ಮಾಡ್ಬೇಕಾದ್ರೆ, ಚರಂಡಿ ಕೆಲಸಗಳಾಗ್ಬೇಕಾದ್ರೆ ಮಣ್ಣನ್ನ ಅಗದಿರ್ತಾರೆ, ಬುಡ ಸಡಿಲವಾಗಿರುತ್ತೆ ಮರದ್ದು. ಹೀಗೊಂದು ಮಳೆ ಬಂದ ತಕ್ಷಣಕ್ಕೆ ಬುಡ ಸಮೇತವಾಗಿ ಬಿದ್ದು ಹೋಗುತ್ತೆ. ಚಾಮರಾಜಪೇಟೆಯಲ್ಲಿ ವಿದ್ಯುತ್ ಸಮೇತವಾಗಿ ಮರ ಬಿದ್ದಿತ್ತು, ಬಟ್ ಅದೃಷ್ಟವಶಾತ್ ಯಾವುದೇ ಸಮಸ್ಯೆ ಆಗಿಲ್ಲ. ಇನ್ನು ಸಿಲ್ಕ್ ಬೋರ್ಡ್ನಲ್ಲೂ ಕೂಡ ಕೋಲಾಹಲ. ಮೆಟ್ರೋ ನಿಲ್ದಾಣದ ಮುಂಭಾಗದ ರಸ್ತೆ ಕೆರೆ ರೀತಿಯಾಗಿದೆ. ನೀರ್ ನಿಂತಿರೋ ರಸ್ತೆಯಲ್ಲೇ ಬಿಎಂಟಿಸಿ ಬಸ್ ಒಂದು ಕೆಟ್ಟು ನಿಂತಿದೆ. ಮೆಟ್ರೋ ನಿಲ್ದಾಣಕ್ಕೂ ಕೂಡ ಹೋಗೋದಕ್ಕಾಗ್ದೇನೆ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆ ಆರಂಭ ಆದ್ರೆ ಬೆಂಗಳೂರಿನಲ್ಲಿ ಯಾವ ಉದ್ಯೋಗಿನೂ ಕೂಡ ಅವರ ಕಂಪನಿಗಳಿಗೆ ಸರಿಯಾದ ಸಮಯಕ್ಕೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸಮಸ್ಯೆ ಆಗುತ್ತೆ. ಮೆಟ್ರೋ ಮೂಲಕವಾಗಿ ಕಡಿಮೆ ಸಮಯದಲ್ಲಿ ಸಂಚಾರ ಮಾಡ್ತೀವಿ ಅಂತ ಹೇಳಿದ್ರು ಮೆಟ್ರೋ ನಿಲ್ದಾಣಕ್ಕೆ ಹೋಗೋದಕ್ಕಾಗೋದಿಲ್ಲ. ಹಾಗಾಗುತ್ತೆ ಬೆಂಗಳೂರಿನ ರಸ್ತೆಗಳ ಪರಿಸ್ಥಿತಿ. ಗಮನಿಸ್ತಾ ಇದ್ದೀರಲ್ಲ ಎಷ್ಟರ ಮಟ್ಟಿಗೆ ನೀರು ನಿಂತಿದೆ ಅಂತ ಈ ವಾಹನ ಸಂಚರಿಸಬೇಕಾದ್ರೇನೆ ಗೊತ್ತಾಗ್ತಾ ಇದೆ ನಿಮ್ಗೆ. ಸಿಲ್ಕ್ ಬೋರ್ಡ್ನಲ್ಲಿ ಹೇಳಿ ಕೇಳಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಅಂಥದ್ರಲ್ಲಿ ಇದೀಗ ಮಳೆ ಬಂದಿರೋದ್ರಿಂದ ಇನ್ ಇನ್ನೊಂದು ಹತ್ತು ಪಟ್ಟು ಜಾಸ್ತಿ ಆಗಿದೆ. ಕೆರೆ ರೀತಿಯಾಗಿದೆ ಮೆಟ್ರೋ ನಿಲ್ದಾಣದ ಮುಂಭಾಗದ ರಸ್ತೆ. ಗಮನಿಸ್ತಾ ಇದ್ದೀರಲ್ಲ ನೀವು, ಅರ್ಧಕ್ಕರ್ಧ ವಾಹನ ಮುಳುಗಡೆಯಾಗುತ್ತೆ, ಸಂಚಾರ ಅಸಾಧ್ಯ.
ಇನ್ನು ಶೆಟ್ಟಿಹಳ್ಳಿಯ ಮೇದರಹಳ್ಳಿ ಸಂಪೂರ್ಣವಾಗಿ ಜಲಾವೃತವಾಗಿದೆ. ವಿನಾಯಕ ಬಡಾವಣೆಯ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ರಾಜಕಾಲುವೆಗೆ ಹೋಗುವಂತ ನೀರು ಮನೆಗಳಿಗೆ ನುಗ್ಗಿದೆ. ರಾಜಕಾಲುವೆ ನೀರಿಗೆ ಸಂಪರ್ಕ ಕಲ್ಪಿಸದ ಕಾರಣಕ್ಕೆ ಈ ರೀತಿಯಾಗಿ ಮನೆಗಳು ಜಲಾವೃತವಾಗಿದೆ. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧವಾಗಿ ಸ್ಥಳೀಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಪುಗಳಲ್ಲಿ ಮೋರಿ ನೀರು ತುಂಬಿ ಇದೀಗ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ನೋಡಿ, ಕುಡಿಯೋದಕ್ಕೂ ನೀರಿಲ್ಲ. ಸಂಪು ನೀರಿಗೆ ಈ ರೀತಿಯಾಗಿ ಚರಂಡಿ ಕೊಳಚೆ ನೀರು ಹೋದ್ರೆ ಕುಡಿಯೋದಕ್ಕೂ ಇಲ್ಲ, ದಿನಬಳಕೆಗೆ ಯೂಸ್ ಮಾಡೋದಕ್ಕೂ ಅಸಾಧ್ಯ ಅಂತ ಪರಿಸ್ಥಿತಿ ಇದೆ ಶೆಟ್ಟಿಹಳ್ಳಿಯ ಮೇದರಹಳ್ಳಿಯಲ್ಲಿ. ನೋಡಿ, ಈ ಊರಿಗೂರೇ ಜಲಾವೃತವಾಗುತ್ತಲ್ಲ, ಆ ರೀತಿಯಾಗಿ ಕಾಣಿಸ್ತಾ ಇದೆ. ವಿನಾಯಕ ಬಡಾವಣೆಯ ಜನರ ಜೀವನ ಅಸ್ತವ್ಯಸ್ತವಾಗಿ ಹೋಗಿದೆ.
ಮನೆಗೆ ನುಗ್ಗಿತ್ತು ಮನೆ ಮನೆ ನೀರು. ಈ ಸ್ಯಾನಿಟ್ರಿ ಬಂದುಬಿಟ್ಟು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಈ ಸ್ಯಾನಿಟ್ರಿ ಆಚೆ ಬರ್ತಾ ಇರೋದು ನಮಗೆ ಫುಲ್ ಆಚೆ ಬರೋದು, ಸ್ಯಾನಿಟ್ರಿ ಫುಲ್ಲು ಬ್ಲಾಕ್ ಆಗಿಬಿಟ್ಟಿದೆ ಸರ್. ಮನೆಗೆ ನುಗ್ಗಿತ್ತು ಮನೆ ಮನೆ ನೀರು. ಈ ಸ್ಯಾನಿಟ್ರಿ ಬಂದುಬಿಟ್ಟು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಈ ಸ್ಯಾನಿಟ್ರಿ ಆಚೆ ಬರ್ತಾ ಇರೋದು ನಮಗೆ ಫುಲ್ ಆಚೆ ಬರೋದು, ಸ್ಯಾನಿಟ್ರಿ ಫುಲ್ಲು ಬ್ಲಾಕ್.